ರಿವರ್ಸ್ ಮೋಡ್ ಆಗಿ ತಗೊಂಡಿದೆ ಏಜ್ ಅಂತ.
Thank you, thank you.
Over to you, sir. ನಿಮ್ ಮುಂದೆ ವೇದಿಕೆ ಮೇಲೆ ಆಕ್ಚುಲಿ ನಾವು ನಿರೂಪಣೆ ಮಾಡುವಾಗ ಬೇರೆ ಯಾರಿದ್ರು ಕಾನ್ಶಿಯಸ್ ಆಗ್ತೀವಲ್ವ, ಸರ್ ಇದ್ರೆ ಒಂಚೂರು ಕಾನ್ಶಿಯಸ್ ಆಗೇಬೇಕು. Over to you, sir.
Thank you. ಎಲ್ರಿಗೂ ನಮಸ್ಕಾರ. I am Su from So, she is Boo from So, he is Ga from So. Surya from Southampton, England, Bhoomika from Southampton, England, Gagan from South Canara. So ನಾವು ಮೂರು ಜನ ದೈಜಿಯಲ್ಲಿ NRIಸು, ಅವ್ರ ಮಧ್ಯೆ ಒಂದು ಹಾರರ್ ಫಿಲ್ಮ್ ದೈಜಿ. ಬಹಳ ಕಾತುರದಿಂದ ನಾನು ಇದನ್ನ ಎದುರು ನೋಡ್ತಾ ಇದ್ದೀನಿ. ಕಾರಣ ಏನು ಅಂದ್ರೆ, ನಾನು ಪ್ರೇಮದ ಕಾಣಿಕೆ ಚಿತ್ರದಲ್ಲಿ ಒಂದು ಹಾಡಿತ್ತು. ಅದ್ರಲ್ಲಿ ಒಂದು ಸಾಲು ಬರುತ್ತೆ, ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು. ಹುಟ್ಟು ಸಾವು ಇದು ಬಾಳಿನಲ್ಲಿ ಎರಡು ಕೊನೆಗಳು. ಸೊ I was thinking, ಸರಿ, ಇದೆರಡು ಕೊನೆ ಅಂದ್ರೆ ಮಧ್ಯದಲ್ಲಿರೋದೇನು ಅಂತ ಯೋಚನೆ ಮಾಡಿದಾಗ ನನಗನ್ಸಿತ್ತು ಸ್ಟ್ರಾಂಗ್ಲಿ ಮಧ್ಯದಲ್ಲಿರೋದು ಒಂದೇ ಒಂದು ವಿಷಯ ರೀ, ಒಂದೇ ಒಂದು ವಿಷಯ, ಪ್ರೀತಿ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಒಂದ್ ಕಡೆ ಹುಟ್ಟು, ಇನ್ನೊಂದ್ ಕಡೆ ಸಾವು, ಮಧ್ಯದಲ್ಲಿ ಪ್ರೀತಿ. ಆ ಪ್ರೀತಿ ಬೇರೆ ಬೇರೆ ರೀತಿ ಇರುತ್ತೆ. ಆ ಪ್ರೀತಿ ನಮ್ಗೆ ಸಿಗಬೇಕು ಅಂತ ಒದ್ದಾಡ್ತೀವಿ, ಅಥವಾ ಪ್ರೀತಿ ಮಾಡ್ತಾ ಇರ್ತೀವಿ, ಅಥವಾ ಪ್ರೀತಿನ ಕಳ್ಕೊಂಡು ಒದ್ದಾಡ್ತಿರ್ತೀವಿ, ಏನೋ ಒಂದು ರೀತಿ. ಅದು ಅಪ್ಪ ಅಮ್ಮನ ಬಗ್ಗೆ ಪ್ರೀತಿ ಇರ್ಬೋದು, ಕೆಲಸದ ಬಗ್ಗೆ ಇರ್ಬೋದು, ವಾಟರ್. ಈ ಹುಟ್ಟು ಸಾವು ಪ್ರೀತಿ ಫಿಕ್ಸ್ ಆಯ್ತು ಮೈಂಡಲ್ಲಿ. ಆದ್ರೆ ಒಂದು ವೇಳೆ ಈ ಸಾವು ಅನ್ನೋದು ಕೊನೆಯಾಗಿ ಇಲ್ಲದೆ ಇದ್ರೆ, ಅದರ ಆಚೆ ಇನ್ನೇನಾದ್ರು ಇದ್ರೆ, DVG ಅವರು ಬರೆದ್ರಲ್ಲ, ಅಲ್ಲಿ ಹೋದವರು ವರದಿ ತಂದವರಿಲ್ಲ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸೆಲ್ಫಿ ತಗೊಂಡು ಹೆವನ್ ರಾಕಿಂಗ್ ಪ್ಲೇಸ್ ಹ್ಯಾಶ್ ಟ್ಯಾಗ್ ಅಂತ ಯಾರು ಕಳಿಸಿಲ್ಲ. ಸೊ ಅಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಏನ್ ಬೇಕಾದ್ರೆ ಇರ್ಬೋದು. ಅಲ್ಲಿ ಒಂದು ವೇಳೆ ಸಾವಿನ ಆಚೆ ಒಂದು ದುಷ್ಟ ಶಕ್ತಿ ಇದ್ದು ಅದೇನಾದ್ರೂ ಇಲ್ಲಿಗೆ ಬಂದು ಇಲ್ಲಿದೆಯಲ್ಲ ಪ್ರೀತಿ, ಅದನ್ನ ಕಿತ್ಕೊಳಕ್ ನೋಡಿದ್ರೆ ಏನಾಗುತ್ತೆ ಅನ್ನೋದೇ ಎಲ್ಲ ಹಾರರ್ ಫಿಲ್ಮ್ಸ್ನ ಬೇಸ್. ನೀವು ಯೋಚನೆ ಮಾಡಿ ನೋಡಿ, ನೀವು ನೋಡಿರುವಂತ ಎಲ್ಲ ಹಾರರ್ ಫಿಲ್ಮ್ಸ್ ಬೇಸ್ ಏನು ಅಂದ್ರೆ, ಅಲ್ಲಿಂದ ಒಂದು ದುಷ್ಟ ಶಕ್ತಿ ಇಲ್ಲಿಗೆ ಬಂದು ನೀವು ಪ್ರೀತಿಸುವಂತ ಒಂದು ವಿಷಯವನ್ನ ಕಿತ್ಕೊಳಕ್ ಟ್ರೈ ಮಾಡುತ್ತೆ ಅನ್ನೋದೇ ಹಾರರ್ ಫಿಲ್ಮ್. ಆದ್ರೆ ಈ ವಸ್ತುವನ್ನ ನೀವು ಯಾರು ನೋಡದೇ ಇರುವಂತ ಇನ್ನೊಂದು ಲೆನ್ಸ್ ಅಲ್ಲಿ, ಅಟ್ಲೀಸ್ಟ್ ನಾನು ನೋಡಿರುವಂತ ಇಷ್ಟೊಂದು ಹಾರರ್ ಫಿಲ್ಮ್ಸ್ ಅಲ್ಲಿ ನಾನು ನೋಡದೇ ಇರುವಂತ ಹೊಸ ಲೆನ್ಸ್ ಅಲ್ಲಿ ಆಕಾಶ್ ಯೋಚನೆ ಮಾಡಿದ್ದಾರೆ. ಈ ಪೊಸಿಷನ್ ನಾನು ನೋಡೇ ಇಲ್ಲ. ಎಷ್ಟೊಂದು ಹಾರರ್ ಫಿಲ್ಮ್ ನೋಡಿದ್ದೀನಿ, ಅದು ನನಗೆ ಬಹಳ ಬಹಳ ಇಷ್ಟ ಆಯ್ತು. ಹಾಗಾಗಿ ಈ ಫಿಲ್ಮ್ನ ಬಹಳ ಬಹಳ ಕಾತುರದಿಂದ ನಾನು ಕಾಯ್ತಾ ಇದ್ದೀನಿ. Because of the ಕತೆ ವಸ್ತು ಇದೆಯಲ್ಲ, ಅದು ಅಷ್ಟು ಪವರ್ಫುಲ್ ಆಗಿದೆ. And then the third reason, of course, ಈ ಬ್ಯೂಟಿಫುಲ್ ಟೀಮ್.
ನಾನು ಹೇಳಿದಲ್ಲ, ಹುಟ್ಟು ಸಾವು ಮಧ್ಯೆ ಪ್ರೀತಿ ಅಂತ. ರಾಧಿಕಾ ಇಲ್ಲ ಇಲ್ಲ, ಹುಟ್ಟು ಸಾವು ಮಧ್ಯೆ ಇರೋದು ಕಾಂಪಿಟೇಷನ್ ಅಂತ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದು ಸೀನು ಬಿಡೋದಿಲ್ಲ ರೀ. ನೀನ ನಾನ ನೋಡೇ ಬಿಡೋಣ, ಪ್ರಾಣ ಹೋಗ್ಬಿಡುತ್ತೆ ಸರ್ ನಮ್ಗೆ. ಅದೇ ಇಲ್ಲಿ ಯಾರ್ದೋ ಪ್ರಾಣ ಹೋಗಿದೆ, ನಮ್ದು ಇಲ್ಲಿ ಬಿಡೋದೇ ಇಲ್ಲ ಸರ್. ಏನ್ ಕಾಣ್, ನಾನು ಚಿಕ್ಕ ವಯಸ್ಸಲ್ಲಿ ರಜನಿಕಾಂತ್, ಕಮಲ್ ಹಾಸನ್, ಶ್ರೀದೇವಿ ಜೊತೆಗೆ ಫಿಲ್ಮ್ಸ್ ಮಾಡೋರು. ಅವ್ರ ಮಧ್ಯೆ ಒಂದು ಒಪ್ಪಂದ ಆಗ್ತಿತ್ತಂತೆ, ಒಂದು ಆರೋಗ್ಯಕರವಾದ ಒಪ್ಪಂದ, ನೀನ ನಾನ ಅವನ. ಜನ ಯಾರು ಚಪ್ಪಾಳೆ ತರ್ತಾರೆ ನೋಡೋಣ ಅಂತ ಬೆಟ್ ಕಟ್ಕೊಂಡು ಒಬ್ರೊಬ್ರು ಸಹಾಯ ಮಾಡೋದಂತೆ, ಈ ಸೀನ್ ಈ ತರ ಮಾಡು, ಆ ಥರ ಮಾಡು ಅಂತ. ಬಟ್ ಕೊನೆಗೆ ನಮ್ಮ ಮೂರು ಜನದಲ್ಲಿ ಯಾರು ಗೆಲ್ತಾರೆ ನೋಡೋಣ, ಚಪ್ಪಾಳೆ ಯಾರು ಗಿಟ್ಟಿಸ್ಕೊಳ್ತಾರೆ ನೋಡೋಣ ಅಂತ. ಆ ಕತೆ ನನಗೆ ಮಾತ್ರ ಗೊತ್ತಿತ್ತು ಅನ್ಕೊಂಡೆ, ರಾಧಿಕಾ ಗೊತ್ತಾಗ್ಬಿಟ್ಟಿದೆ. ಏನ್ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ರಾಧಿಕಾ ಓ party, she will stun you. Radhika ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ನಮ್ಮ ಆಕಾಶದ ಒಂದು ರೂಲ್ ಇದೆ, ಇಡೀ ಸೆಟ್ ಅಲ್ಲಿ ಯಾರು ರಾಧಿಕಾಗಿಂತ ಹೈಟ್ ಇರಬಾರದು ಅಂತ. ಆದ್ರೆ ನಮ್ ಸ್ಪರ್ಧೆ ಮೇಲೆ ಇರೋರು ಮಾತ್ರ ಅಲ್ಲ, ಕಾಫಿ ಟೀ ತಗೊಂಡ್ ಕೊಡ್ತಾರಲ್ಲ ಅವರು ಕೂಡ ರಾಧಿಕಾಗಿಂತ ಹೈಟ್ ಇರಂಗಿಲ್ಲ. ಅದನ್ನ ಬ್ರೇಕ್ ಮಾಡಿದ್ದು ದಿಗಂತ್ ಒಬ್ಬನೇ. ಅಬ್ಬಾ ಬಾಬಾ ಅಂದೆ ನಾನು. ದಿಗಂತ್ ಬಂದ್ರು ಒಳಗೆ, sir what a wonderful man. ಈಗ ನೋಡಿದ್ರಲ್ಲ ನೀವು, ಬಂದ್ರೆ he'll come with that energy sir, you will fall in love with him. ಹೌದು, ನನ್ಗೆ ಗೊತ್ತಾಯ್ತು ಆಂಡಿ ಯಾಕೆ ಹಿಂಗೆ ಆಯ್ತು ಅಂತ. ಆ ಥರ is such a lovable guy. ನಾವು ಅವ್ರ ಜೊತೆ ಫಿಲ್ಮ್ ಫೇರ್ ಕಾಂಪೇರ್ ಮಾಡಿದ್ವಿ ಜೊತೆಗೆ. ಆವಾಗ I saw the connection he has with people. ಅವ್ರು ಒಪ್ಕೊಂಡು ಈ ಗಗನ್ ಅಂತ ಹುಡುಗನ ರೋಲ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಆ ಫಿಲ್ಮ್ ಮುಗಿದಿದಾಗ ಸರ್ ಇನ್ನೊಂದು ದೊಡ್ಡ ರೀತಿಯಲ್ಲಿ ಕೊಲಾಬ್ರೇಟ್ ಮಾಡ್ಬೇಕು ನಾ ಇಬ್ರು ಅಂತ ಆಸೆ ಪಟ್ವಿ. Such a good actor, such a nice guy. I love you. Thank you for adding value to Daiji Diganth. So ಈ ತರ ಕಾಸ್ಟ್ ಒಂದ್ ಕಡೆ ಗಿರಿ ಗಿರಿ ಅಂತ ಗಿರಿ ಈ ಫಿಲ್ಮ್ ಅಲ್ಲಿ ನೋಡಿ, ಫ್ರೇಮ್ ಅಲ್ಲಿ ಇರೋರಾಗ್ಲಿ, ಮೈನ್ ಟೆಕ್ನಿಷಿಯನ್ಸ್ ಆಗ್ಲಿ, ಎಲ್ಲರೂ ಹೈಲಿ ಸೆನ್ಸಿಬಲ್ ಪೀಪಲ್. ಯಾರು ಈ ಚಲ್ ಚಲ್ ಸೂಪರ್ಫಿಷಿಯಲ್ ಜನನೇ ಇಲ್ಲ. ಆ ಗಿರಿಯನ್ನ ಸೆಲೆಕ್ಟ್ ಮಾಡ್ಬೇಕಾದ್ರೆ ಸಚ್ ಅ ಸೆನ್ಸಿಬಲ್ ಗೈ, ಆ ತರ ಆಕ್ಟರ್ಸ್ ನ ಸೆಲೆಕ್ಟ್ ಮಾಡಿದ್ದಾರೆ. And Sunayana, terrific star cast Sunayana. ನಾನು ಈ ತರ ಫಿಲ್ಮ್ಸ್ ಈಗ ನಾನು ಕ್ವೀನ್ ಅದೆಲ್ಲ ಡೈರೆಕ್ಟ್ ಮಾಡಿದಾಗ ಇಂಟರ್ನ್ಯಾಷನಲ್ ಕ್ಯಾಸ್ಟ್ ಜೊತೆ ತುಂಬಾ ವರ್ಕ್ ಮಾಡಿದ್ದೀನಿ. I know how they work. ಹೇಗೆ ಸೆಲೆಕ್ಟ್ ಮಾಡಿದಾರೆ ಅಂದ್ರೆ, ಒಬ್ಬೊಬ್ರು ಆರ್ಟಿಸ್ಟ್ ಬರೋರ್ರಿ, ಅವ್ರು ಆಕ್ಟ್ ಮಾಡೋ ರೀತಿ, ಒಬ್ಬೊಬ್ರು ಬೇರೆ ಬೇರೆ ಆಕ್ಟಿಂಗ್ ಸ್ಕೂಲ್ಸ್ ಇಂದ ಬಂದಿರೋರು, ಅವ್ರ ಟೆಕ್ನಿಕ್ ನೋಡ್ಬೇಕು, ಎಷ್ಟು ಸೀರಿಯಸ್ ಆಗಿ ಫಿಲ್ಮ್ ಅಪ್ರೋಚ್ ಮಾಡ್ತಾರೆ ಅಂತ. ಅಂತ ಅದ್ಭುತವಾದ ಸ್ಟಾರ್ ಕಾಸ್ಟ್ ನ ಸುನಯನ ಕೊಟ್ಟಿದ್ದಾರೆ. And of course working with this technical team, Akash, Tony Robbins ಬಂದು ಒಂದ್ ಕಡೆ ಅದ್ಭುತವಾದ ವಿಷಯ ಹೇಳ್ತಾರೆ. ಸಕ್ಸಸ್ ಅಂದ್ರೆ ಏನು ಅಂದ್ರೆ, ಯಶಸ್ಸು ಅಂದ್ರೆ ಏನು ಅಂದ್ರೆ, ನಿಮಗೆ ಇಷ್ಟವಾದ ಕೆಲಸವನ್ನ ನಿಮಗಿಷ್ಟವಾದ ಜಾಗದಲ್ಲಿ, ನಿಮಗಿಷ್ಟವಾದ ಸಮಯದಲ್ಲಿ, ನಿಮಗೆ ಇಷ್ಟವಾದ ಹೊತ್ತು ಇಷ್ಟಪಟ್ಟು ಮಾಡೋದು ಅಂತ. ಎಷ್ಟು ಬ್ಯೂಟಿಫುಲ್ ನೋಡಿ. ಅಂದ್ರೆ ನಿಮ್ಗೊಂದು ಕೆಲಸ ಇದೆ, ನಾಳೆ ಬೆಳಗ್ಗೆ ನಿಮ್ಮ ಆಫೀಸ್ ಹೋಗ್ಬೇಕು ಅಂದ್ರೆ ರೂಲೇ ಇಲ್ಲ ರೀ. ನೀ ಇಷ್ಟಪಟ್ಟಾಗ ಬಾಪ, ನಿನಗೆ ಇಷ್ಟಪಟ್ಟ ಟೈಮ್ ಬಾಪ, ನಿನಗೆ ಇಷ್ಟಪಟ್ಟು ಸಂಬಳ ತಗೊಳಪ್ಪ ಅಂತ ನಿಮ್ ಬಾಸ್ ಹೇಳ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಅದೇ ಅದು ರಿಯಲ್ ಸಕ್ಸಸ್ ಅಂತ ಹೇಳ್ತಾರೆ. ಇದ್ರ ಲಾಸ್ಟ್ ಲೈನ್ ಏನ್ ಗೊತ್ತಾ? ನಿಮ್ಗೆ ಇಷ್ಟವಾದ ಜನದ ಜೊತೆ ಕೆಲಸ ಮಾಡ್ಬೇಕು ಅಂತ. ಏನ್ ಕೆಲಸ ಮಾಡಿದ್ರು ಸರಿ ಸರ್, ಇಷ್ಟವಾದ ಜನ ಜೊತೆ ಮಾಡಿದಾಗ ಆ ಬ್ಯೂಟಿನೇ ಬೇರೆ. ಆ ಥರ ಬಹಳ ಇಷ್ಟವಾದ ಜನರು ಬಂದ್ರೆ Akash. It's a pleasure working with you Akash.
ಒಂದು ಕಾರಣ ಎಕ್ಸ್ಟ್ರಾರ್ಡಿನರಿ ಡೈರೆಕ್ಟರ್ ಅವರು. ಇನ್ಫ್ಯಾಕ್ಟ್ ಮಾತಾಡ್ಬೇಕಾದ್ರೆ ಆಕಾಶ್ ಸರ್, ನಾನು ಕಾಲೇಜ್ ಡೇಸ್ ಎಲ್ಲ ನಾನು ಸೋಡಾ ಬುಡ್ಡಿ ನಾಲ್ಕು ಕಣ್ಣು ಅಂತೆಲ್ಲ ರೇಗ್ಸೋರು ಸರ್ ಅಂತ. ನಿಜವಾಗ್ಲೂ ನಾಲ್ಕು ಕಣ್ಣು ಅವ್ರಿಗೆ. ಒಂದು ಡೈರೆಕ್ಟರ್ ಕಣ್ಣು, ಇನ್ನೊಂದು ಎಡಿಟರ್ ಕಣ್ಣಿದೆಯಲ್ಲ, ಮೂರನೇ ಕಣ್ಣು ನಮ್ಮ ಶ್ರೀಶಾ, ನಾಲ್ಕನೇ ಕಣ್ಣು ಆ ರಂಜನ್. ಆ ರಂಜನ್ ಅಂತೂ ಪಿಕ್ಚರ್ ಶುರುವಾಗಿದ್ದ ಆಕಾಶದ ಒಂದ್ ದಿನ ಬಿಟ್ಟಿಲ್ಲ ರಂಜನ್. ಈ ಆಕಾಶ್ದು ಒಂದ್ ಕಡೆ ಡೈರೆಕ್ಷನ್ ಕ್ಲಾರಿಟಿ, ಇಂಜಿನಿಯರ್ ಬೇರೆ ಅವರು, ಎಷ್ಟು ಸಿಸ್ಟಮ್ಯಾಟಿಕ್ ಆಗಿ ಅನಲೈಸ್ ಮಾಡಿ ಕೆಲಸಗಳನ್ನ ಮಾಡ್ತಾರೆ, ಎಷ್ಟು ಪ್ರಿಪೇರ್ಡ್ ಆಗಿರ್ತಾರೆ, ಎಷ್ಟು ಕಮಿಟೆಡ್ ಆಗಿರ್ತಾರೆ ಅಂದ್ರೆ I so proud he's from my team ಅಂತ ಅದ್ಭುತವಾದಂತ ಡೈರೆಕ್ಟರು. ಅಂಡ್ ಅವ್ರ ಎಡಿಟಿಂಗ್ ಸೆನ್ಸ್ ಬಗ್ಗೆ ನಾನು ಬೇರೆ ಬೇರೆ ಕಡೆ ಶೂಟಿಂಗ್ ಮಾಡಿದಾಗ ಎಷ್ಟೊಂದು ಜನ ಹೇಳ್ತಾರೆ, ಏನ್ ಸರ್ ಶಿವಾಜಿ ಎಡಿಟಿಂಗ್ ಯಾರು ಸರ್ ಆ ಥರ ಮೈಂಡ್, ಎಡಿಟಿಂಗ್ ಮೈಂಡ್ ಅಂತಾರೆ. That is Akash editing mind. ಈ ಡೈರೆಕ್ಷನ್ ಎಡಿಟಿಂಗು ಎರಡೂ ಸೇರಿ along with Shreesha camera and his direction support, Daiji definite ಆಗಿ it be a treat ಅಂತ ಅನ್ಸುತ್ತೆ. Thank you Akash. ಮೂರು ಫಿಲ್ಮ್ ಮಾಡಿದೀವಿ ಅಂತ ಹೇಳ್ತಾರೆ ಸರ್. ನಾನು ಎಲ್ಲರ ಜೊತೆ ಅಷ್ಟೇ ಸರ್, ನಾನು ಎಲ್ಲರೂ ಕಮಲ್ ಹಾಸನ್ ಜೊತೆ 9 ಪಿಕ್ಚರ್ ಮಾಡಿದ್ದೀನಿ, ಬಾಲಚಂದ್ರ ಜೊತೆ 7 ಪಿಕ್ಚರ್ ಮಾಡಿದ್ದೀನಿ. ನಾನು ಕೊಲಾಬ್ರೇಷನ್ ಶುರು ಮಾಡ್ತಾ ಅದು ಹೋಗ್ತಾನೆ ಇರುತ್ತೆ. That is my nature. I want to do more and more films with you. ಆ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಬೇಕು ಅಂತ ಆಸೆ ನಿಮ್ ಜೊತೆ. Thank you for that. And ಈ ಕತೆ ಒಂದು ಶುರುವಾಗಿದ್ದು ನಾನು ಆಕಾಶ್ದೊಂದು, ನಾನು ಈ ಫಿಲ್ಮ್ ಸ್ಕೂಲ್ಸ್ಗೆಲ್ಲ ಹೋಗ್ತಿರ್ತೀನಲ್ಲ, ಮಾಸ್ಟರ್ ಕ್ಲಾಸ್ ಎಲ್ಲ ಮಾಡ್ತಾ ಇರ್ತೀನಿ. ಅಲ್ಲಿ ಹೋಗಿ ಫಿಲ್ಮ್ ಮೇಕರ್ಸ್ ಹೇಳ್ತೀನಿ, ಮೊದಲು ನೀವು ಫಿಲ್ಮ್ ಮೇಕರ್ ಆಗಬೇಕು ಅಂದ್ರೆ ಕಿಸ್ ಮಾಡೋದು ಕಲೀರಿ ಅಂತ. ಎಲ್ರು ಏನ್ ಸರ್ ಅಂತಾರೆ, ಕಿಸ್ ಮಾಡೋದು ಕಲಿಬೇಕು ನೀವು. KISS, keep it short and smart ಅಂತ. ನೀವು ಮಾಡೋ ವಿಷಯಗಳು ಸಂಕ್ಷಿಪ್ತವಾಗಿರ್ಬೇಕು, ಅದರಲ್ಲಿ ಬುದ್ಧಿವಂತಿಕೆ ಇರಬೇಕು. Keep it short and smart ಅಂತ. ಅದನ್ನ ನಾನು ಫಸ್ಟ್ ಹೇಳಿದ್ದು ಆಕಾಶ್ ಅವರ ಶಾರ್ಟ್ ಫಿಲ್ಮ್ ಸುಳ್ಳೇ ಸದ್ಯ ನೋಡಿದಾಗ. ಆವಾಗ ಮೀಟ್ ಮಾಡಿದ್ದೆ ರವಿ ಕಶ್ಯಪ್. ರವಿ ಬಂದು ಅವ್ರ ಥಿಂಕಿಂಗ್ ಇದೆಯಲ್ಲ ಸರ್, ದಿಢೀರ್ಂತ ಏನೋ ಮಾತಾಡಿದೆ. ಇವ್ರು ಆಕಾಶ್ ಬಂದು ದಿಢೀರಂತ ಒಂದು ಸಣ್ಣ ರೋಲ್ ಇರುತ್ತೆ ಸರ್, ಅವ್ರನ್ನ ಕರ್ಕೊಂಡ್ ಬಂದ್ಬಿಡೋಣ ಸರ್ ಅಂತ ಹೇಳ್ತಾರೆ. ಯಾವುದೋ ಒಂದು ನೇಮ್, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅವ್ರ ತಲೆಗೆ ಈ ಥರ ಒಂದು ನೇಮ್ ಹೆಂಗ್ ಬಂತು ಅಂತ. ನಂತರ ಒಂದು ಸಮಯ ಸರ್, ಈಗ ದೊಡ್ಡ ಸ್ಟಾರ್ಸ್ ತರಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಸರ್ ಅಂತ. ನೋಡಪ್ಪ, ಎರಡು ವಿಷಯಗಳಾಗಬೇಕು. ಒಂದು ಎಕ್ಸ್ಟ್ರಾಡನರಿ ಸೀನ್ ಇರಬೇಕು. ನೀವು ಬರವಣಿಗೆ ಹೆಂಗಿರ್ಬೇಕು ಅಂದ್ರೆ ಯಾವ ಆಕ್ಟರ್ ತೊಗೊಂಡೋಗಿ ಕೊಟ್ಟರು ವಾವ್, ನಾನು ಇದ್ರಲ್ಲಿ ಪಾರ್ಟ್ ಆಗಿರ್ಬೇಕು ಅಂತ ಅನ್ನಿಸ್ಬೇಕು. ಒಬ್ಬ ಆಕ್ಟರ್ಗೆ ಕನ್ವಿನ್ಸ್ ಮಾಡೋಕೆ ಈಸಿಯೆಸ್ಟ್ ಅಂದ್ರೆ ಆ ಥರ ಒಂದು ಡಾಕ್ಯುಮೆಂಟ್, ಅಥವಾ ಇನ್ನೊಂದು ಡಾಕ್ಯುಮೆಂಟು ಒಂದು ಬ್ಲಾಂಕ್ ಚೆಕ್, ಪ್ರೊಡ್ಯೂಸರ್ ಸೈನ್ ಇರಬೇಕು, ಅದನ್ನ ತಗೊಂಬ. ಎರಡಲ್ಲಿ ಯಾವ್ದಿದ್ರು ನಾವು ಆಕ್ಟರ್ ಆಗಿ ಹೋಗ್ತೀವಿ ಅಂತ. ಈ ಎರಡಲ್ಲಿ ಏನ್ ತಂತೋ ಗೊತ್ತಿಲ್ಲ ಆಕಾಶ್. ಈ ತರ ಇವ್ರು ಒಂದಿನ ಹೇಳ್ತಾರೆ ಗೊತ್ತಾ, ಹ್ಯೂ ಗ್ರಾಂಟ್ ಕೈಲಿ ರೋಲ್ ಮಾಡಿಸ್ಬಿಡೋಣ ಅಂತ. Sir, Hugh Grant British actor ತರಿಸ್ತೀನಿ ಅಂತೀಯಾರ ಅದೊಂದು ರೋಲ್ಗೆ, ರವಿ ಕಶ್ಯಪ್. ಇದೇ ತರ ಸರ್, ನಾವು ಈ ಲೆವೆಲ್ ಯೋಚನೆ ಮಾಡಿದ್ರೆ ಅವ್ರು ಆ ಲೆವೆಲ್ ಯೋಚನೆ ಮಾಡ್ತಾರೆ. ಇದು ಒನ್ಸ್ ಟ್ವೈಸ್ ಅಲ್ಲ, ಎಲ್ಲ 87 ಟೈಮ್ಸ್. ಯಾಕೆ ಹೇಳಿ? ಡಾಲರ್ ಮೈಂಡ್ ಅದು, ಎಲ್ಲ ಡಾಲರ್ ಯೋಚನೆ ಮಾಡ್ತಾರೆ. ನಾವ್ ಏನ್ ಯೋಚನೆ ಮಾಡ್ತೀವೋ ಅದು 87 ಟೈಮ್ಸ್ ಜಾಸ್ತಿ ಯೋಚನೆ ಮಾಡ್ತಾರೆ. ಹಾಗಾಗಿ his thinking is so big. ಹಾಗಾಗಿ ದೈಜಿ ಇಷ್ಟು ದೊಡ್ಡದಾಗಿ ಬಂದಿದೆ. Sir, please take it forward. Release ವರೆಗೂ ಈ 87 ಡಾಲರ್ ಮೈಂಡ್ ಅಲ್ಲಿ ಎಲ್ಲ ವಿಷಯಗಳು ನಡೀಲಿ. Thank you for the opportunity. It's a beautiful team. ನನಗೇನು ಗೊತ್ತಾ, ಬಹಳ ಖುಷಿಯಾಗಿದೆ ಏನ್ ಗೊತ್ತಾ ಆಕಾಶ್, ಅಭಿ is here. Abhi ಬಂದು He's an extraordinary brain. ಅವ್ನು ಯಾವಾಗಲೂ ಡೈರೆಕ್ಟರ್ ಆಗಬೇಕಾಯ್ತು, ಯಾವುದೋ ಒಂದು ಕಾರಣಕ್ಕೆ ಪೋಸ್ಟ್ಪೋನ್ ಮಾಡ್ತಾ ಇದ್ದಾನೆ. I been telling him, unnecessary postponement sir. ನಾನು ಈ ಥರ ಹುಡುಗರೆಲ್ಲ, you should be more productive, you should be more productive. ಎಲ್ಲ ಯಂಗ್ಸ್ಟರ್ಸ್ ನಾನು ಅದನ್ನ ಹೇಳ್ತಾ ಇದ್ದೀನಿ. ಬಾಲು ಮಹೇಂದ್ರ, ನಾನು ಬಾಲು ಮಹೇಂದ್ರ ಹತ್ರ ವರ್ಕ್ ಮಾಡಿದ್ದೀನಿ, ಬಾಲಚಂದ್ರ ಹತ್ರ ವರ್ಕ್ ಮಾಡಿದ್ದೀನಿ. ಬಾಲು ಮಹೇಂದ್ರ ಕೊನೆಯ ದಿನ ನಾನು ಏನು ಹೇಳಿದ್ರು ಗೊತ್ತಾ? ರಮೇಶ್ ನೋಡಿ, ನಾನು ಲೈಫಲ್ಲಿ ಎಷ್ಟು 13 ಫಿಲ್ಮ್ ಮಾಡಿದ್ದೀನಿ ಅಷ್ಟೇ, ಬಾಲಚಂದ್ರ 100 ಪಿಕ್ಚರ್ ಮಾಡ್ಬಿಟ್ರು, ಛಾ, ನಾನು ಯಾಕೆ ಆ ಥರ ಮಾಡಿಲ್ಲ ಅಂತ ಕೇಳಿದ್ರು. ಇಬ್ಬರು ಜೀನಿಯಸ್, ಆದ್ರೆ ಒಬ್ಬ ವ್ಯಕ್ತಿ ಮಾಡಿದ್ ಬರೀ 13 ಫಿಲ್ಮ್, ಇನ್ನೊಬ್ರು 100 ಫಿಲ್ಮ್ ಮಾಡಿದ್ರು. ಆ ಥರ ಕೊನೆಯಲ್ಲಿ ಕೊರಗಬಾರ್ದು ಸರ್. ದಯವಿಟ್ಟು ಆಲ್ ಯಂಗ್ಸ್ಟರ್ಸ್ ಯಾರು, do more work, do more productivity. ಇದೇನದು ಇರೋ ಎನರ್ಜಿನ ಚಚ್ಚಬೇಕು. So do more work. Abhi, I'm telling you also, please do more stuff. ಇವತ್ತು ನನಗೆ ಏನ್ ಖುಷಿ ಆಯ್ತು ಅಂದ್ರೆ, ಇವತ್ತು ನಾನು ಬರ್ತ್ಡೇ ವಿಶ್ ಮಾಡಕ್ಕೆ ಏನೋ ಫ್ಲವರ್ಸ್, ಬೊಕೇಸ್ ಎಲ್ಲ ಬರ್ತಾ ಇತ್ತು. ಅದರ ಮಧ್ಯೆ ಜೆನ್ಸಿ ಹುಡುಗರು ಇಬ್ರು ಬಂದಿದ್ರು ಆಕಾಶ್, ಜೆನ್ಸಿ ಹುಡುಗರು ಬಂದಿದ್ರು. ಅವ್ರು ಏನ್ ತಂದಿದ್ರು ಗೊತ್ತಾ? ಎರಡು sunflower sir. I was shocked, man. I was shocked, man. ಅಂದ್ರೆ ನಿಮ್ಮ ಟೀಸರ್ ಅಷ್ಟು ಕ್ಲಿಕ್ ಆಗಿದೆ, ಜೆನ್ಸಿ ಕ್ಲಿಕ್ ಆಗಿದೆ ಅನ್ಸ್ ನನಗೆ. ತುಂಬಾ ಸಿಂಪಲ್ ಆಗಿ ಬಿಡು, youngsters came with sunflower. I think Daiji teaser reach ಆಗಿದೆ ಅಂತ ಅನ್ನಿಸ್ತು. ಹಾಗಾಗಿ that is Daiji. ಅತಿ ಶೀಘ್ರದಲ್ಲಿ ಈ ವಿಂಟರ್ ಅಂತ ಹಾಕಿದ್ದಾರೆ. ದೈಜಿ ನಿಮ್ ಕಣ್ ಮುಂದೆ ನೋಡಿ. I am sure ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you very much.